ಇವಾಗ ಕನ್ಫ್ಯೂಷನ್ಸ್ಗೆ ಎಲ್ರಿಗೂ ಕ್ಲಾರಿಟಿ ಕೊಟ್ಟಂಗಾಯ್ತಾ? ಫ್ಯಾನ್ಸ್ ಏನಂತಿದ್ದಾರೆ?
ಅಫ್ಕೋರ್ಸ್ ಫ್ಯಾನ್ಸ್
ನಮಗ್ ಸಿಕ್ಕಿದೆ.
ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಯೂಶುವಲಿ ಎಲ್ಲ ಸಿನಿಮಾಗಳಿಗೂ ಖುಷಿ ಆಗುತ್ತೆ. ಬಟ್ ಒಂದೇನಂತಂದ್ರೆ ಏನ್ ವಿಷಯ ಹೇಳಕ್ ಹೋಗಿದ್ದಾರೆ ಅದನ್ನ ತುಂಬಾ ತುಂಬಾ ಅಂದ್ರೆ ತುಂಬಾ ಕ್ಲಿಯರ್ ಆಗಿ ಹೇಳಿದ್ದಾರೆ. ಈಗ ಇಡೀ ಸಿನಿಮಾನೇ ಬಂದು ಒಂದು ಒಳ್ಳೆಯದ್ರ ಬಗ್ಗೆ, ಒಂದು ಕೆಟ್ಟದ್ರ ಬಗ್ಗೆ ಇರುವಂತಹ ಒಂದು ಸಂದೇಶ. ಅಂಡ್ ಅಟ್ the end ನನಗೆ ಎಲ್ಲೂ ಕೂಡ ಅವರು ಹೊಸ ನಿರ್ದೇಶಕರು ಅಥವಾ ಯಾರ ಅಂಡರ್ ಕೆಲಸ ಮಾಡ್ದೇನೆ ಇಷ್ಟೊಳ್ಳೆ ಸಿನಿಮಾ ಮಾಡೋದು ತುಂಬಾ ಅಂದ್ರೆ ತುಂಬಾ ಕಡಿಮೆ. ತುಂಬಾ ನೀಟ್ ಪ್ರೆಸೆಂಟೇಶನ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂಡ್ ಆಫ್ಕೋರ್ಸ್ ಇವತ್ತು ರಿಲೀಸ್ ಆಗಿದೆ ಸಿನಿಮಾ ಅಂಡ್ ಜನ ಈಗ ನೋಡಿದವ್ರು ಯಾರು ಕೂಡ ಒಂದ್ ಒಂದ್ ಒಂದೇ ಒಂದ್ ಪಾಯಿಂಟ್ ಕೂಡ ಎಲ್ಲೂ ಯಾರಿಗೂ ಡಿಸಪಾಯಿಂಟ್ ಇಲ್ಲ. ತುಂಬಾ ನೀಟಾಗಿ ಎಂಡ್ ಆಗುತ್ತೆ ಸಿನಿಮಾ. ಒಂದ್ ಒಳ್ಳೆ ಕಮರ್ಷಿಯಲ್ ಸಿನಿಮಾ. ಈಗ ಬರ್ತಾ ಇರೋ ಕಂಟೆಂಟ್ ಸಿನಿಮಾ, ಒಂದು ಊಟ ಅಂದ್ಮೇಲೆ ಎಲ್ಲಾ ರೀತಿಯ ಐಟಮ್ಗಳು ಇರಬೇಕು. ಅದೇ ರೀತಿ ಒಂದು ಕಂಟೆಂಟ್ ಬರೋ ಕಂಟೆಂಟ್ ಸಿನಿಮಾಗಳಿರುತ್ತೆ, ಒಂದ್ ಸೈಡ್ ಕಮರ್ಷಿಯಲ್ ಇರುತ್ತೆ, ಒಂದ್ ಒಳ್ಳೆ ಮೆಸೇಜ್ ಇರುತ್ತೆ. ಸೊ ಒಳ್ಳೆ ಒಂದು ಮೆಸೇಜ್ ಇರುವಂತಹ ಸಿನಿಮಾ, ಒಂದ್ ಒಳ್ಳೆ ಕಮರ್ಷಿಯಲ್ ಎಂಟರ್ಟೈನ್ಮೆಂಟ್. ಸೊ ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. ಈಗ ಏನು ಮಾಡಬೇಡಿ, ಇವಾಗ ಬಂದಿರೋದ್ರ ಹತ್ರ ನೀವು ನಿಮ್ಮ ಫೀಡ್ಬ್ಯಾಕ್ ನ ರಿಯಲ್ ಆಗಿ ಹೊರಗಡೆ ಫೀಡ್ಬ್ಯಾಕ್ ತಗೊಂಡು ಬಂದು ಸಿನಿಮಾ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸರೋಜ ಅವ್ರಿಗೆ ನಾನು ಹೇಳಿದ್ದೆ, ಅವ್ರ ಇಂಟರ್ವ್ಯೂದಲ್ಲಿ ಯಾವ್ದನ್ನು ಎಳೆ ಬಿಟ್ಕೊಟ್ಟಿರಲಿಲ್ಲ. ಸೊ ಅವ್ರಿಗೆ ಸ್ಯಾಟಿಸ್ಫೈ ಆಗಿದೆ ಅಂತ ಅನ್ಕೊಳ್ತೀನಿ. Thank you so much.
ಅದೇ ಇವಾಗ ನೀವು ಸ್ಟಾರ್ಟಿಂಗ್ ಈವೆಂಟ್ ಅಲ್ಲೆಲ್ಲ ಹೇಳ್ತಾ ಇದ್ರಿ, ಸ್ವಲ್ಪ ಟ್ರೈಲರ್ ನೋಡಿದ್ರೆ ತುಂಬಾ ಈವೆಂಟ್ಸ್ ಅನ್ಸುತ್ತೆ, ಏನಾದ್ರು ಕನ್ಫ್ಯೂಷನ್ಸ್ ಆಗುತ್ತಾ ಅಂತ. ಬಟ್ ಮೂವಿ ನೋಡಿದ್ಮೇಲೆ ಎಲ್ಲರಿಗೂ ಗೊತ್ತಾಗ್ತಾ ಇದೆ ತುಂಬಾ ಕ್ಲಾರಿಟಿ ಇದೆ ಅಂತ. ಅಂಡ್ ಎಲ್ಲರಿಗೂ ಏನಂದ್ರೆ ಮೇನ್ ಕ್ಲೈಮ್ಯಾಕ್ಸ್ ಎಮೋಷನ್ ತುಂಬಾ ಇಷ್ಟ ಆಗ್ತಾ ಇದೆ. ಎಲ್ಲರ ಆಕ್ಟಿಂಗ್ ಯಾರೇ ಇದು, ಆ, ಇವಾಗ ನಾವೆಲ್ಲ ಆಕ್ಟಿಂಗ್ ಯಾರ್ಯಾರು ನಟರು ಇದೀವಿ, ಆರ್ಟಿಸ್ಟ್ ಇದೀವಿ, ನಾವೆಲ್ಲ newcomers, mix of all the senior artist ಯಾರ್ಯಾರು ಇದ್ದಾರೆ. ಸೊ ಎಲ್ಲೂ ನ್ಯೂ ಕಮರ್ಸ್ ಅನಿಸ್ತಿಲ್ಲ. ಅಂಡ್ ನಮ್ ನನಗೇನೆ ಆಕ್ಚುಲಿ ಲಾಸ್ಟ್ ಕ್ಲೈಮ್ಯಾಕ್ಸ್ ಎಮೋಷನ್ ನೋಡಿ ನಂಗೂ ತುಂಬಾ ಎಮೋಷನಲ್ ಆಯ್ತು. ತುಂಬಾ ಜನ ಎಮೋಷನಲ್ ಆಗ್ಬಿಟ್ಟಿದ್ದಾರೆ. ಸೊ ಆಕ್ಚುಲಿ ತುಂಬಾ ಖುಷಿ ಆಗ್ತಾ ಇದೆ. ಸೊ ಇಷ್ಟು ವರ್ಷದ ಒಂದು ಶ್ರಮ ಪರಿಶ್ರಮ ನಮ್ ಶಂಕರ್ ಸರ್ದು ಅಂಡ್ ನಮ್ಮೆಲ್ಲರದು. ಸೊ ಎಲ್ಲರಿಗೂ ಖುಷಿ ಆಗ್ತಾ ಇದೆ, ಇಷ್ಟಪಡ್ತಾ ಇದ್ದಾರೆ ಅನ್ನೋದೇ ದೊಡ್ಡ ಖುಷಿ.
ನಿಮಗೆ ಕ್ಲಾರಿಟಿ ಸಿಗ್ತಾ ಮೇಡಮ್?
ನಿಮ್.
ನೋಡಿ, ಇಲ್ಲೇ ಇದಾರೆ ಪ್ರಸನ್ನ.
ನಿಮ್ಗೆ ಕ್ಲಾರಿಟಿ ಬೇಕಾಗಿ
ಪ್ರಸನ್ನ ಅವ್ರನ್ನ ಅವಾಗ್ಲೇನೆ ಹೇಳ್ದೆ.
ಸಿನಿಮಾ ನೋಡಿ ಚೆನ್ನಾಗಿರ್ಲಿಲ್ಲ ಅಂದ್ರೆ ನಿಮ್ಮನ್ ಬಿಡಲ್ಲ ಅಂದಿದ್ರಿ. ಇವಾಗ ಏನ್ ಹೇಳ್ತೀರಾ ನೀವ್ ಹೇಳಿ, ಈಗ ಏನ್ ಹೇಳ್ತೀರಾ ನೀವು?
ಇವಾಗ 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 ಧೈರ್ಯವಾಗಿ ನನ್ನ ನಂಬರ್ ಹಾಕಿ ನಿಮ್ಮ ನಿಮ್ಮ
ಆ, ಇವಾಗ ಹಾಕ್ತೀನಿ ಧೈರ್ಯವಾಗಿ
ನೀ- ನೀವ್ ಹೇಳಿ ಮೇಡಮ್, ಏನ್ ಅನ್ನಿಸ್ತು?
ವಿಡಿಯೋದಲ್ಲಿ.
ಚೆನ್ನಾಗಿದೆ.
ಚೆನ್ನಾಗಿದೆ ಮೇಡಮ್.
ಹಾ.
ದಯವಿಟ್ಟು ತುಂಬಾ ಖುಷಿ ಆಗ್ತದೆ, ಯಾಕಂದ್ರೆ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಜನ ಇಷ್ಟು ಒಂದು ಸಪೋರ್ಟ್ ತೋರಿಸ್ತಾರೆ. ಆಮೇಲೆ ಕ್ಲೈಮ್ಯಾಕ್ಸ್ ಅಲ್ಲಿ ಹೋಗ್ತಾ ಹೋಗ್ತಾ ತುಂಬಾ ಕನೆಕ್ಟ್ ಆದ್ರು. ಆ, ಅಕ್ಕಪಕ್ಕ ನೋಡ್ಬೇಕಾದ್ರೆ ಎಲ್ಲರ ಕಣ್ಣಲ್ಲೂ ನೀರು. ತುಂಬಾ ಖುಷಿ ಆಯ್ತು. ಒಂದು ಎಮೋಷ್ನಲಿ ಎಮೋಷನ್ ತುಂಬಿರೋಂಥ ಒಂದು ಕಂಟೆಂಟು ಎಲ್ಲ ಅವ್ರು ಎಂಜಾಯ್ ಮಾಡೋದು. ಆಮೇಲೆ ಸಾಂಗ್ಸ್ ಅಲ್ಲೆಲ್ಲ ವಿಷಲ್ ಹೊಡಿಯೋದು ಅದೆಲ್ಲ ನೋಡಿ ತುಂಬಾ ಖುಷಿ ಆಯ್ತು. ಸೊ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಆ, ತುಂಬಾ ಇಷ್ಟಪಡ್ತೀರಾ. ಆ, ತುಂಬಾ ಖುಷಿ ಆಗ್ತಾ ಇದೆ. Thank you so much Shankar sir. ಎಲ್ಲದಕ್ಕೂ ಇವರೇ ಮೇನ್ ಕಾರಣ. ಆ, ಒಂದು ಒಳ್ಳೆ ಔಟ್ಪುಟ್ ಕೊಟ್ಟಿದ್ದಾರೆ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ. ಕನ್ನಡ ಸಿನಿಮಾ ಮೂಲಕ ಒಂದು ಒಳ್ಳೆ ಕೊಡುಗೆ ಕೊಟ್ಟಿದ್ದಾರೆ ಅಂತ ಅನ್ನಿಸ್ತೆ. ದಯವಿಟ್ಟು ನಾ ಇದನ್ನ ಉಳಿಸಿ ಅಂತ ಕೇಳ್ಕೊತೀನಿ. Thank you.
ಅದೊಂದು ಮುಖ್ಯವಾದ ವಿಷಯ ಅಂತಂದ್ರೆ, ಆ, ಈ ಸಿನಿಮಾನ ಯಾರು ಬಂದ್ಬಿಟ್ಟು ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡಿದವರು ಅಥವಾ ಯಾರ ಕೆಳಗಡೆನೂ ಅಸಿಸ್ಟೆಂಟ್ ಆಗಿ ಅಸೋಸಿಯೇಟ್ ಆಗಿ ಏನೂ ಕೆಲಸ ಮಾಡ್ದೇನೆ ಫಸ್ಟ್ ಟೈಮ್ ಡೈರೆಕ್ಟರ್ ಮಾಡಿರುವಂತಹ ಶಂಕರ್ ಸರ್ ಅವ್ರ ಅವರಿಂದಾನೇ ಈ ಸಿನಿಮಾ ಆಗಿರೋದು. ಅಂಡ್ ಎಲ್ಲ ಸಿನಿಮಾಗಳಲ್ಲೂ ಕೂಡ ಒಂದು Confusion ಇರುತ್ತೆ. ಇವ್ರು ತುಂಬಾ ನೀಟಾಗಿ ಸ್ಟೋರಿನ ಹೇಳಿದ್ದಾರೆ. ಏನು ಜನಕ್ಕೆ ವಿಷಯ ತಿಳಿಸ್ಬೇಕು ಅದನ್ನು ತುಂಬಾ ನೀಟಾಗಿ ಹೇಳಿದ್ದಾರೆ, ಎಲ್ಲೂ ಯಾವ Confusion ಇಲ್ದೇನೆ. ಸೊ ಕೂತ್ಕೊಂಡು ಯಾರೇ ಬಂದು ಒಂದು ಕಂಪ್ಲೀಟ್ ಫ್ಯಾಮಿಲಿ ನೋಡೋವಂಥ ಸಿನಿಮಾ, ಏನೋ ಒಂದು ವಲ್ಗ್ಯಾರಿಟಿ ಇಲ್ಲ, ಎಲ್ಲೂ ಕೂಡ ನಿಮಗೆ ಬೋರ್ ಅಂತ ಅನ್ಸಲ್ಲ. ಎಲ್ಲ ಸಾಂಗ್ಗಳು ಚೆನ್ನಾಗಿದೆ, ಒಂದು ಕಮರ್ಷಿಯಲ್ ಎಂಟರ್ಟೈನ್ಮೆಂಟ್. ಸೊ ದಯವಿಟ್ಟು ಎಲ್ಲರೂ ಬಂದ್ಬಿಟ್ಟು ಸಿನಿಮಾ ನೋಡಿ. ಯಾಕಂದ್ರೆ ಈ ಥರ ಸಿನಿಮಾಗಳು, ಈ ಥರ ಒಳ್ಳೆ ಸಿನಿಮಾಗಳು ಬಂದಾಗ ನೀವು ಫಸ್ಟ್ ವೀಕ್ ಅಟ್ಲೀಸ್ಟ್ ಒಂದು ಒಂದು ಮೌತ್ ಒಂದು ಒಂದು ಫಸ್ಟ್ ಫೇಸ್, ಒಂದು ಫಸ್ಟ್ ಲೇಯರ್ ಆಡಿಯನ್ಸ್ಗಳಿಗೆ ನಾವು ರೀಚ್ ಆಗ್ಬೋದು. ಬಟ್ ಅಲ್ಲಿಂದ ಮೌತ್ ಪಬ್ಲಿಸಿಟಿ ಆದ್ರೆ ಮಾತ್ರ ಸಿನಿಮಾಗಳು ಉಳ್ಕೊಳ್ಳುತ್ತೆ. ಸೊ ದಯವಿಟ್ಟು ನಿಮ್ಮ ಮೀಡಿಯಾ ಮುಖಾಂತರ ಕೇಳ್ಕೊಳ್ಳೋದಿಷ್ಟೇ, ಆದಷ್ಟು ವಿಷಯನ ಸ್ಪ್ರೆಡ್ ಮಾಡಿ. ನಾವೇನು ಅಂದ್ರೆ ನಾವು ಹೇಳಿದ್ವಿ ಅಂತ ಹೇಳಿ ನೀವು ಸ್ಪ್ರೆಡ್ ಮಾಡೋದು ಬೇಡ. ನೀವು ಕೂಡ ನೋಡಿದಿರೋ ಸಿನಿಮಾ, ನಿಮ್ಗೆ ಏನ್ ಅನ್ಸಿದೆ ಅದನ್ನೇ ಬರೀರಿ. Definitely I am sure like ಇದೊಂದು ಒಳ್ಳೆ ಸಿನಿಮಾ ಆಗುತ್ತೆ. ಯಾಕಂದ್ರೆ ಈ ತರ ಜಾನರ್ಗಳು, ಈಗ ಒಂದು ಊಟ ಅಂದಮೇಲೆ ಅದರಲ್ಲಿ ಎಲ್ಲ ಥರದ ಬಗೆಗಳಿರುತ್ತೆ. ಸೊ ಅದರಲ್ಲಿ ಈಗ ಕಂಟೆಂಟ್ ಸಿನಿಮಾಗಳು ಬರುತ್ತೆ, ಕಮರ್ಷಿಯಲ್ ಸಿನಿಮಾಗಳು ಬರುತ್ತೆ, ಒಂದು ಒಳ್ಳೆ ಮೆಸೇಜ್ ಇರೋದು. ಸೊ ಇದ್ರಲ್ಲಿ ನೋಡಿದಾಗ ನಿಮ್ಗೆ ಅನ್ಸುತ್ತೆ ಒಂದು ಒಳ್ಳೆ commercial cinema with a very good message. So ಇವತ್ತಿನ ದಿನದಲ್ಲಿ ನೀವು ಬೆಂಗಳೂರಲ್ಲೇ ನೋಡ್ಬೋದು, ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗೋದಕ್ಕೆ ಫುಲ್ ಟ್ರಾಫಿಕ್ ಅಲ್ಲಿ ನಿಮ್ಗೆ ಉಸಿರಾಡಕ್ಕೆ ಗಾಳಿನೂ ಸಿಗ್ದಂಗೆ ಹೋಗ್ತೀರಾ, ಯಾಕಂದ್ರೆ ಮರಗಳಿಲ್ಲ. ಸೊ ಆ ಒಂದು ಒಳ್ಳೆ ಮೆಸೇಜ್ನ ಇದ್ರ ಈ ಸಿನಿಮಾ ಮುಖಾಂತರ ಹೇಳಿದ್ದಾರೆ. ಸೊ ದಯವಿಟ್ಟು ಇದಕ್ಕೆ ಹಂಸಲೇಖ ಅವರ ಮ್ಯೂಸಿಕ್ ತುಂಬಾ ಅಂದ್ರೆ ತುಂಬಾ ಸಾಥ್ ಕೊಟ್ಟಿದೆ. ಸೊ ಅದನ್ನು ಕೂಡ ಇದು ಮಾಡಿ. ಹಾಗೆ ಎಲ್ಲ ಸೀನಿಯರ್ ಆರ್ಟಿಸ್ಟ್ಗಳಿದ್ದಾರೆ. ನನಗೆ ಎಸ್ಪೆಷಲಿ ಶರತ್ ಲೋಹಿತಾಶ್ವ ಅವರ ಪರ್ಫಾರ್ಮೆನ್ಸ್ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು. ಸೊ ದಯವಿಟ್ಟು ಎಲ್ಲರೂ ಈ ಸಿನಿಮಾ, ಈ ವಿಷಯನ ಸ್ಪ್ರೆಡ್ ಮಾಡಿ. ಒಬ್ಬ ಹೊಸ ನಿರ್ದೇಶಕ, ಒಬ್ಬ ಹೊಸ ನಿರ್ಮಾಪಕ, ಅವರ ಒಂದು ಮೊದಲನೇ ಪ್ರಯತ್ನಕ್ಕೆ ಶಕ್ತಿ ಸಿಗ್ಲಿ ಅಂತ ಕೇಳ್ಕೊಳ್ತೀನಿ.
ನಿನ್ನೆ ನಮ್ಮ ಪ್ರೀತಿಯ ವಿಷ್ಣು ದಾದಾ ಅವ್ರದ ಹುಟ್ಟುಹಬ್ಬ. ಇವತ್ತು ನಮ್ಮ ಕನಸಿನ ಕೂಸು SoulMates ಹುಟ್ಟುಹಬ್ಬ ರಿಲೀಸ್ ಆಗಿದೆ. ಏನಿಲ್ಲ, ನಮ್ಮ ಕೆಲಸ ಆಚೆ ಕಡೆ ಬಂದಿದೆ. ಎಲ್ಲ ಕನ್ನಡ ಜನತೆ, ನಮ್ಮ ವಿಷ್ಣು ದಾದಾ ಅಭಿಮಾನಿಗಳಿಗೂ ಒಂದೇ ಒಂದು ಕೇಳ್ಕೊತೀನಿ, ದಯವಿಟ್ಟು ಈ ಸಿನಿಮಾನ ಉಳಿಸ್ಕೊಡಿ. ನೀವು ಒಂದ್ಸಲ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ ಅನ್ನೋದು ಭರವಸೆಯಿಂದ ಹೇಳ್ತಿದ್ದೀನಿ. Thank you. ಮತ್ತು ವಿಷ್ಣುದಾದದ್ ಕೂಡ ಒಂದು ಸಣ್ಣ ಒಂದು ಬಿಟ್ಟು ಬರುತ್ತೆ ಒಂದು ಸಾಂಗಲ್ಲಿ, ಅದೆಲ್ಲ ನೀವು ಕೂಡ ನೋಡಿರ್ತೀರ. ಹೇಗೆ ಅನಿಸ್ತಿದೆ ಅಂತ ನಿಮ್ಮ ಅಭಿಪ್ರಾಯಕ್ಕೆ ಬಿಟ್ಟಿದ್ದೀವಿ. ದಯವಿಟ್ಟು ಪ್ರಮೋಟ್ ಮಾಡಿ, ಕನ್ನಡ ಸಿನಿಮಾನ ಉಳಿಸಿ. SoulMates ಪರಿಸರ ಪ್ರೇಮಿ, ನಿಮ್ಗೆ ಹೇಗೆ ಅನಿಸಿದೆ ಅನ್ನೋದನ್ನು ಈ ಜನತೆಗೆ ತೋ ಹೇಳ್ ತೋರಿಸಿ ಅನ್ನೋದಕ್ಕೆ ಹೇಳ್- ಹೇಳ್ಕೊಂತಿದ್ದೀನಿ ಕೇಳ್ಕೊತಿದ್ದೀನಿ. ದಯವಿಟ್ಟು ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನು ನಿಮ್ಮ ಫ್ಯಾಮ್ಲಿ ಜೊತೆ, ಫ್ರೆಂಡ್ಸ್ ಜೊತೆ, ಎಲ್ಲರ ಜೊತೆ ಹಂಚ್ಕೊಳ್ಳಿ. ಕನ್ನಡ ಸಿನಿಮಾನ ಉಳಿಸಿ. Thank you, thank you sir. ಹಾಂ, ಪರ್ಮಿಷನಾ ತೊಗೊಂಡಿದ್ದೀವಿ ಮೇಡಮ್, ತೊಗೊಂಡಿದ್ದು ತೊಗೊಂಡಿದ್ದೀವಿ ಮೇಡಮ್. ಇಲ್ಲಾಂದರೆ ಕಷ್ಟ ಆಗುತ್ತೆ ಮೇಡಮ್, ಮೊದಲು ತೊಗೊಂಡು ಇದು ಮಾಡಿದ್ದು.
ಇಲ್ಲ, ಈಗ ತಾನೇ ನೀವು ಹೇಳಿದ್ರಿ ಎಲ್ಲರೂ ಹೈಟು ಹೈಟು ಅಂತ.
ಹ್ಞೂ ಸರ್, ಸ್ಟಾರ್ ಕಾಸ್ಟು ಎಲ್ಲಾನು ಒಂದೇ ಸಮ ಇಟ್ಟಿದ್ದಾರೆ.
ಸೊ ನಾನು ಬಂದ ತಕ್ಷಣ ನಾ ಎಲ್ಲೂ ಕಾಣಿಸೋದೇ ಇಲ್ಲ ಅಂತ ಹೇಳ್ತಿದ್ದೆ.
ನೀವು ಖುಷಿ ಸರ್, ಈಗ ನಿಮ್ಮನ್ನ ನೋಡ್ಬೋದು.
Yeah, thank you, thank you very much. Okay, ಈ ಚಿತ್ರದ ಬಗ್ಗೆ ನಾನು ಹೇಳಬೇಕು ಅಂತ ಹೇಳಿದ್ರೆ, film is nothing but a director's media. ಯಾವಾಗ್ಲೂ ಅವರು ಅವರ ಪರ್ಸೆಪ್ಷನ್ ಏನು, ಮತ್ತು ಅವರ ಇಂಟ್ರೆಸ್ಟ್ ಏನು, ಮತ್ತು ಅವರಿಗಿರುವಂಥ ಕಾಳಜಿಗಳೇನು, ಮತ್ತು ಅವರ ಎಕ್ಸ್ಪ್ರೆಷನ್ಸ್ ಏನು, ಮತ್ತು ಅವ್ರು ಯಾರನ್ನ ಕಾಸ್ಟ್ ಮಾಡಿಕೊಂಡು ಅದನ್ನು ಕರೆಕ್ಟಾಗಿ ಪೋರ್ಟ್ರೇ ಮಾಡ್ತಾರೆ. ಇದಿಷ್ಟೇ ಒಂದು ಚಿತ್ರದ ಬೆನ್ನೆಲುಬಾಗಿರುತ್ತೆ ಮತ್ತು ಅದೇ ದೊಡ್ಡ ಶಕ್ತಿಯಾಗಿರುತ್ತೆ ಕೂಡ. ಮತ್ತು ಆ್ಯಕ್ಟ್ ಮಾಡುವಂಥ ಅಷ್ಟೂ ನಟರು ಆ ಪಾತ್ರಗಳಿಗೆ ಜೀವ ತುಂಬುವಂಥ ಪ್ರಯತ್ನ ಮಾಡ್ತಾ ಇರ್ತಾರೆ ಆ ಸಂದರ್ಭಕ್ಕೆ ಮಾತ್ರ. ಅದು ಬಿಟ್ಟರೆ ನೆಕ್ಸ್ಟ್ ಶಾಟ್ನಲ್ಲೇ ಅವ್ರು ಬೇರೆ ಇನ್ಯಾವುದೋ ಸಿಚುವೇಶನ್ಸ್ ಕೊಟ್ಟೋಗಿರ್ತಾರೆ. ಆದರೆ ಇಷ್ಟು ಕಾಲ ಅದನ್ನು ಗಟ್ಟಿಯಾಗಿ ತಡೆದಿಟ್ಕೊಂಡು ತಾನು ಹೇಳಬೇಕಾದಂಥ ಜೀವನ ಪ್ರೀತಿಯನ್ನು ಹೇಳಬೇಕು, ಮತ್ತು ಪರಿಸರದ ಬಗ್ಗೆ ಕಾಳಜಿಯನ್ನು ಹೇಳಬೇಕು, ಭಾಷೆ ಬಗ್ಗೆ ಹೇಳಬೇಕು, ಮಣ್ಣಿನ ಬಗ್ಗೆ ಹೇಳಬೇಕು ಅಂತ ತುಂಬ ವಿಷಯಗಳ ಬಗ್ಗೆ ಅವರು ಇದರಲ್ಲಿ ಚರ್ಚೆ ಮಾಡಿದ್ದಾರೆ. ಮತ್ತು ಅದನ್ನು ತುಂಬ ಕ್ಲಿಯರಾಗಿ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಅವರ ಪ್ಯಾಷನ್ಗೆ a very big success to him, very big success to. ಯಾಕಂದರೆ ತುಂಬ ನಿರ್ದೇಶಕರಿಗೆ ಮೊದಲನೇ ಒಂದು ಒಂದು ಎರಡು ಮೂರು ಶಾರ್ಟ್ಸ್ಗಳೆಲ್ಲ ಮಾಡಿ ಆದಮೇಲೆ ಮತ್ತೆ ಅದ್ರಿಗೆ ಯಾಕೋ ಪಿಕ್ಚರ್ ಸರಿ ಹೋಗ್ತಿಲ್ಲ ಅಂತ ಬಿಟ್ಬಿಡೋವಂಥ ಸಂದರ್ಭಗಳು ತುಂಬ ಇರುತ್ತೆ. ಆದರೆ ಕೊನೆಯ ತನಕ ಅದನ್ನು ಗಟ್ಟಿಯಾಗಿ ಹಿಡ್ಕೊಂಡು ತಾನು ನಂಬಿರೋದನ್ನು ಎಕ್ಸಿಕ್ಯೂಟ್ ಮಾಡಿ ಇವತ್ತು ನಿಮ್ಮೆಲ್ಲರ ಮುಂದೆ ಅದನ್ನು ತೋರಿಸಿದ್ದಾರೆ. ಅದಕ್ಕಾಗಿ ಅದಕ್ಕಾಗಿ ಈ ಚಿತ್ರ ಓಡಲೇಬೇಕು. ಅವರು ಅಂಥ ನಿರ್ದೇಶಕರು ಮತ್ತು ಅಂಥ ಪ್ರೊಡ್ಯೂಸರು, ಫಸ್ಟ್ ಟೈಮ್ ನಿರ್ದೇಶಕರು, ಇಂಥವ್ರು ಗೆಲ್ಲೇಬೇಕು. ಇಂಥವ್ರು ಗೆಲ್ಲೋದ್ರಿಂದ ನಮಗೆ ಮತ್ತಷ್ಟು ಒಂದು ಒಳ್ಳೆ ವಿಷಯಗಳು ಸಿಗುತ್ತೆ.
ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಶಂಕರ್ ಸರ್ ಡೈರೆಕ್ಷನ್ನು ಮೊದಲನೇ ಸಿನಿಮಾ ಡೈರೆಕ್ಷನ್ ಅಂತ ಅನಿಸಿಲ್ಲ, ತುಂಬ ಅದ್ಭುತವಾಗಿ ಕಟ್ಕೊಟ್ಟಿದ್ದಾರೆ. ನನ್ನೊಂದು ಚಿಕ್ಕ ಡೈಲಾಗು, ಸರ್ಕಾರಿ ಕೆಲಸ ಬೇಗ ಆಗಲ್ಲ ಅಂತ. ಸಿನಿಮಾನೂ ಬೇಗ ಆಗಲ್ಲ, ಆದರೂ ಬಂದಿದ್ದೀವಿ. ಕನ್ನಡ ಸಿನಿಮಾನ ಉಳಿಸ್ಕೊಡಿ, ಕನ್ನಡ ಸಿನಿಮಾ ಥಿಯೇಟ್ರಲ್ಲೇ ಬಂದು ನೋಡಿ ಅಂತ ಹೇಳ್ಕೊತೀನಿ ಮೇಡಮ್.
ಮೊದಲನೇದಾಗಿ ಆ, ಶಂಕರ್ ಸರ್, ನಮ್ಮ ನಿರ್ಮಾಪಕರು, ನಿರ್ದೇಶಕರಿಗೆ thank you. ಎರಡನೇದು, ಎಲ್ಲ ಮೀಡಿಯಾದವರು ನಮಗೆ ಹೊಸಬರಿಗೆ ಸಪೋರ್ಟ್ ಮಾಡ್ತಾಯಿರಾ, ನಿಮ್ಮೆಲ್ಲರಿಗೂ ಒಂದು ದೊಡ್ಡ thank you. Kannada ಜನತೆ ಹೊಸಬರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you ಎಲ್ಲರಿಗೂ ಅಷ್ಟೆ.
ತುಂಬಾ ಚೆನ್ನಾಗಿದೆ ಮೇಡಮ್ ಮೂವಿ. ಪರಿಸರದ ಬಗ್ಗೆ ತೆಗ್ದಿದ್ದಾರೆ, ಜೊತೆಗೆ ಮನುಷ್ಯ ಮನುಷ್ಯತ್ವದ ಬಗ್ಗೆ ತೆಗ್ದಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಫಿಲಮೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿದೆ.
ಸೂಪರ್ ಆಗೈತೆ.
ಚೆನ್ನಾಗಿದೆ.